ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಜ್ಞಾನಗಂಗೋತ್ರಿ ಸಂಸ್ಥೆಗೆ ಸ್ವಾಗತ. ಈ ಒಂದು ಸೆಷನ್ನಲ್ಲಿ ನಾವು KPSC ವತಿಯಿಂದ ಕಾಲ್ ಆಗಿರ್ತಕ್ಕಂಥ ಕೃಷಿ ಅಧಿಕಾರಿಗಳು ಮತ್ತು ಸಹಾಯಕ ಕೃಷಿ ಅಧಿಕಾರಿಗಳು ಈ ಒಂದು ಪರೀಕ್ಷೆಗೆ ಸಂಬಂಧಪಟ್ಟಂತೆ ಪರೀಕ್ಷೆ ವಿಧಾನ ಹೇಗಿರುತ್ತೆ, ಇದಕ್ಕೆ ಕ್ಲಾಸಸ್ಸನ್ನು ನಾವೆಲ್ಲಿ ತೆಗೆದುಕೊಳ್ಬೇಕಾಗಿರುತ್ತೆ, ಸ್ಟಡಿ ಮೆಟೀರಿಯಲ್ ಎಲ್ಲಿ ಸಿಗುತ್ತೆ ಮತ್ತು ಇದಕ್ಕೆ ಬೇಕಾಗಿರ್ತಕ್ಕಂಥ ಅಣುಕು ಪರೀಕ್ಷೆಗಳನ್ನು ನಾವು ಎಲ್ಲಿ ಪಡೆಯಬಹುದು, ಅದಕ್ಕಿಂತ ಮುಖ್ಯವಾಗಿ ಈ ಒಂದು ಪರೀಕ್ಷೆಯನ್ನು ನಾವು ಏನಕ್ಕೆ ಬರೀಬೇಕು, ಎಲ್ಲ ಮಾಹಿತಿಯನ್ನು ನಾನು ಸಂಪೂರ್ಣವಾಗಿ ಡಿಸ್ಕಸ್ ಮಾಡ್ತಾ ಬರ್ತೇನೆ. ಸೊ ಇದರಲ್ಲಿ ಫಸ್ಟ್ ಪಾಯಿಂಟ್ ಏನು ಅಂದರೆ, ಯಾಕೆ ಈ ಪರೀಕ್ಷೆಯನ್ನು ಬರೀಬೇಕು? That is the first question that you should get. So ಈ ಪರೀಕ್ಷೆಯನ್ನು ಯಾತಕ್ಕಾಗಿ ನೀವು ಬರೀಬೇಕಾದ್ರೆ, ಫಾರ್ ಎಕ್ಸಾಂಪಲ್ ಇವಾಗ KPSC ವತಿಯಿಂದ ಏನಾದರೂ ನೋಟಿಫಿಕೇಶನ್ ಆದಲ್ಲಿ, ಫಾರ್ ಎಕ್ಸಾಂಪಲ್ ಅದು KAS ಆಗಿರ್ಬೋದು, FDA SDA ಆಗಿರ್ಬೋದು ಅಥವಾ ಗ್ರೂಪ್ C ಆಗಿರ್ಬೋದು, ಈ ಎಲ್ಲ ಪರೀಕ್ಷೆಗಳನ್ನು ನಾವು ಗ್ರ್ಯಾಜುಯೇಷನ್ ನಾನ್ ಸ್ಪೆಸಿಫಿಕ್ ಅಂತ ಹೇಳ್ತೇವೆ. ಅದರ ಅರ್ಥ ಏನು ಅಂದರೆ, ಯಾವುದೇ ಪದವಿಯನ್ನು ಹೊಂದಿರತಕ್ಕಂಥ ವಿದ್ಯಾರ್ಥಿ ಈ ಪರೀಕ್ಷೆಗಳನ್ನು ಬರೀಲಿಕ್ಕೆ ಅರ್ಹತೆಯನ್ನು ಹೊಂದಿರ್ತಾರೆ. ಸೊ ಇದರ ಅರ್ಥ ಏನು ಅಂದರೆ, ಯಾವಾಗ ಅದು ಒಂದು ಪದವಿಗೆ ನಿರ್ದಿಷ್ಟವಾಗಿರೋದಿಲ್ಲ, ಆಗ ಕಾಂಪಿಟೇಷನ್ ಅಥವಾ ಸ್ಪರ್ಧಾತ್ಮಕತೆ ಬಹಳ ಜಾಸ್ತಿ ಇರುತ್ತೆ. ಕಾರಣ ಏನು ಅಂದರೆ, ಅನೇಕ ವಿದ್ಯಾರ್ಥಿಗಳು ಆ ಪರೀಕ್ಷೆಗೆ ಅಪ್ಲೈ ಮಾಡ್ತಾರೆ. ಬಟ್ ಯಾವಾಗ ಒಂದು ಪರೀಕ್ಷೆ ಗ್ರ್ಯಾಜುಯೇಷನ್ ಸ್ಪೆಸಿಫಿಕ್ ಆಗಿರುತ್ತೆ ಅಂದರೆ, ಒಂದು ನಿರ್ದಿಷ್ಟವಾಗಿರ್ತಕ್ಕಂಥ ಕ್ಷೇತ್ರದಲ್ಲಿ ಮಾತ್ರ ಪದವಿಯನ್ನು ಪಡೆದಿರ್ತಕ್ಕಂಥವ್ರಿಗೆ ಅವಕಾಶವನ್ನು ಕೊಡ್ತಾರೆ. ಸೊ ಅವಾಗ ಅವರು ಬಿಟ್ಟು ಬೇರೆಯವರು ಅದಕ್ಕೆ ಅಪ್ಲೈ ಮಾಡಲಿಕ್ಕೆ ಸಾಧ್ಯವಾಗೋದಿಲ್ಲ. ಸೊ ಅವಾಗ ಆಟೋಮ್ಯಾಟಿಕಲಿ ಏನಾಗುತ್ತೆ ಅಂದರೆ ಕಾಂಪಿಟೇಷನ್ ಕಡಿಮೆ ಆಗುತ್ತೆ. ಸೊ ಈ ಒಂದು ಕಾರಣದಿಂದ ಈ ಪರೀಕ್ಷೆಗೆ ಸಂಬಂಧಪಟ್ಟಿರ್ತಕ್ಕಂಥ ಅರ್ಹತೆಯನ್ನು ಹೊಂದಿರತಕ್ಕಂಥ ವಿದ್ಯಾರ್ಥಿಗಳು ಕಂಪಲ್ಸರಿ ಈ ಪರೀಕ್ಷೆಯನ್ನು ಟಾರ್ಗೆಟ್ ಮಾಡುವ ಮುಖಾಂತರ ಸೊ ನೀವು ಪಾಸ್ ಆಗ್ತಕ್ಕಂಥ ಪ್ರಾಬಬಿಲಿಟಿ ಜಾಸ್ತಿ ಇರ್ತಕ್ಕಂಥದ್ದನ್ನು ನೀವು ಮೊದಲ ಪಾಸಿಟಿವ್ ಪಾಯಿಂಟ್ ಆಗಿ ಇಲ್ಲಿ ಅಕ್ಸೆಪ್ಟ್ ಮಾಡಬೇಕಾಗಿರುತ್ತೆ. ಹಾಗಿದ್ರೆ ಈ ಒಂದು ಪರೀಕ್ಷೆಗೆ ಸಂಬಂಧಪಟ್ಟಂತೆ ಅಥವಾ ಈ ಒಂದು ಹುದ್ದೆಗೆ ಸಂಬಂಧಪಟ್ಟಂತೆ ನೋಟಿಫಿಕೇಶನ್ ಆಗಿರ್ತಕ್ಕಂಥ ದಿನಾಂಕ 3/1/2025ಕ್ಕೆ ಇದನ್ನು ಕಾಲ್ ಫಾರ್ ಮಾಡಿರ್ತಾರೆ. ಸೊ ಈ ಒಂದು ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ 1/2/2025. ಯಾರ್ಯಾರು ಇದಕ್ಕಿನ್ನೂ ಅಪ್ಲಿಕೇಶನ್ ಅನ್ನ ಸಬ್ಮಿಟ್ ಮಾಡೋದಿಲ್ಲ, ಖಂಡಿತವಾಗ್ಲಿ ಇವತ್ತೇ ಇದಕ್ಕೆ ಒಂದು ಅಪ್ಲಿಕೇಶನ್ ಅನ್ನ ಸಬ್ಮಿಟ್ ಮಾಡಿ. ಅಪ್ಲಿಕೇಶನ್ ಹಾಕಲಿಕ್ಕೆ ಬೇಕಾಗಿರ್ತಕ್ಕಂಥ ಲಿಂಕನ್ನು ಈ ಒಂದು ವಿಡಿಯೋದ ಕಮೆಂಟ್ ಸೆಕ್ಷನ್ ಅಲ್ಲಿ ನಾವು ಪಿನ್ ಮಾಡಿರ್ತೇವೆ. ಹಾಗಿದ್ರೆ ಈ ಒಂದು ಪರೀಕ್ಷೆಯನ್ನ ಬರೆಯಬೇಕಾಗಿದ್ದರೆ ಪರೀಕ್ಷೆಯ ಪ್ಯಾಟರ್ನ್ ಹೇಗಿರುತ್ತೆ? ಈ ಒಂದು ಪರೀಕ್ಷೆಯಲ್ಲಿ ಎರಡು ಪತ್ರಿಕೆಗಳನ್ನ ನೀಡಲಾಗುತ್ತೆ. ಎರಡೂ ಪತ್ರಿಕೆಗಳು ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ಸ್ ಆಗಿರುತ್ತೆ, ಬಹು ಆಯ್ಕೆ ಪ್ರಶ್ನೆಗಳನ್ನ ನೀಡಲಾಗುತ್ತೆ. ಇದನ್ನ ಪತ್ರಿಕೆ 1 ಮತ್ತೆ ಪತ್ರಿಕೆ 2 ಅಂತ ಕರಿತೇವೆ. ಪತ್ರಿಕೆ 1 ನಾವು ಜನರಲ್ ಪೇಪರ್ ಅಥವಾ ಸಾಮಾನ್ಯ ಅಧ್ಯಯನ ಅಂತ ಹೇಳ್ತೇವೆ. ಪತ್ರಿಕೆ 2 ಸ್ಪೆಸಿಫಿಕ್ ಪೇಪರ್ ಅಥವಾ ನಿರ್ದಿಷ್ಟ ಪತ್ರಿಕೆ ಅಂತ ಹೇಳ್ತೇವೆ. ಸೊ ಪತ್ರಿಕೆ ಒಂದೇನಿದೆ ಇದರಲ್ಲಿ 100 ಪ್ರಶ್ನೆಗಳನ್ನ ನೀಡಲಾಗುತ್ತೆ. 100 ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ನೀಡ್ತಕ್ಕಂಥವ್ರಿಗೆ 300 ಅಂಕಗಳನ್ನ ಇಲ್ಲಿ ನಿಗದಿಪಡಿಸಲಾಗಿರುತ್ತೆ. ಅದರ ಅರ್ಥ ಏನು ಅಂದ್ರೆ, ಒಂದು ಪ್ರಶ್ನೆಗೆ 3 ಅಂಕಗಳನ್ನ ನಿಗದಿಪಡಿಸಲಾಗಿರುತ್ತೆ. ಸಪೋಸ್ ಏನಾದರೂ ಪ್ರಶ್ನೆಗಳಿಗೆ ನೀವು ತಪ್ಪು ಉತ್ತರವನ್ನ ಕೊಟ್ಟಾಗ 3 ಅಂಕಗಳಲ್ಲಿ 1/4 ಮಾರ್ಕ್ಸನ್ನು ನೆಗೆಟಿವ್ ಮಾರ್ಕ್ ಆಗಿ ಡಿಡಕ್ಟ್ ಮಾಡ್ತಕ್ಕಂಥದ್ದನ್ನು ನಾವು ನೋಡ್ಬೋದಾಗಿರುತ್ತೆ. ಸಾಮಾನ್ಯ ಅಧ್ಯಯನದಲ್ಲಿ ನಾವು ಏನೇನು ಓದಬೇಕು ಅನ್ನೋದನ್ನು ನಾನು ಮುಂದೆ ಎಕ್ಸ್ಪ್ಲೇನ್ ಮಾಡ್ತಾ ಬರ್ತೇನೆ. ಸೊ ಈ 100 ಪ್ರಶ್ನೆಗಳನ್ನು ನೀವು ಆನ್ಸರ್ ಮಾಡಲಿಕ್ಕೆ 1.5 ಗಂಟೆಗಳ ಸಮಯಾವಕಾಶವನ್ನು ನಿಮಗೆ ನೀಡಲಾಗಿರುತ್ತೆ. ಸೊ ಇದೆಲ್ಲ ಜನರಲ್ ಸ್ಟಡೀಸ್ಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯಗಳನ್ನು ನೀವಿಲ್ಲಿ ಅಧ್ಯಯನ ಮಾಡಬೇಕಾಗಿರುತ್ತೆ. ಸೊ ಎರಡನೇದನ್ನು ನಾವು ನಿರ್ದಿಷ್ಟ ಪತ್ರಿಕೆ ಅಥವಾ ಸ್ಪೆಸಿಫಿಕ್ ಪೇಪರ್ ಅಂತ ಹೇಳ್ತೇವೆ. ಸೊ ನಿಮ್ಮ ಒಂದು ಪದವಿಯ ಸಮಯದಲ್ಲಿ ಅಂದರೆ ಫಸ್ಟ್ ಇಯರಿಂದ ಕೊನೆಯ ಇಯರ್ವರೆಗೂ ನೀವೇನೇನು ಸಬ್ಜೆಕ್ಟ್ಸ್ಗಳನ್ನು ಸ್ಟಡಿ ಮಾಡಿರ್ತೀರಾ, ಸೊ ಅದಕ್ಕೆ ಸಂಬಂಧಪಟ್ಟಂತೆ ಇಲ್ಲೂ ಕೂಡ 100 ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ಸನ್ನು ನೀಡಲಾಗುತ್ತೆ. ಪ್ರತಿಯೊಂದು ಪ್ರಶ್ನೆಗೂ 3 ಅಂಕಗಳಿರುತ್ತೆ. ಬಟ್ ಡಿಫ್ರೆನ್ಸ್ ಏನು ಅಂದರೆ ಇಲ್ಲಿ 2 ಗಂಟೆಗಳ ಕಾಲಾವಕಾಶವನ್ನು ನೀಡಲಾಗಿರುತ್ತೆ. ಇಲ್ಲಿ ನೋಡಿ, ಜನರಲ್ ಪೇಪರ್ಗೆ 1.5 ಅವರ್ಸನ್ನು ನೀಡಿದರೆ, ಸೊ ನಿಮ್ಮ ಸ್ಪೆಸಿಫಿಕ್ ಪೇಪರ್ಗೆ 2 ಗಂಟೆಗಳ ಕಾಲ ಕಾಲಾವಕಾಶವನ್ನು ನೀಡ್ತಕ್ಕಂಥದ್ದು. ಈ ಥರ ಎರಡರ ನಡುವೆ ಇರ್ತಕ್ಕಂಥ ವ್ಯತ್ಯಾಸ ಗೊತ್ತಿರಬೇಕಾಗಿರುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ಎಕ್ಸಾಮಲ್ಲಿ ಪಾಸ್ ಮಾಡಬೇಕಾಗಿದ್ರೆ ನಮ್ಮ ಸ್ಟ್ರಾಟಜಿ ಹೇಗಿರಬೇಕು? ಯಾವುದೇ ಒಂದು ಪರೀಕ್ಷೆಯನ್ನು ನೀವು ಪಾಸ್ ಆಗಬೇಕಾಗಿದ್ರೆ ಸೊ ಆ ಒಂದು ಸಿಲೆಬಸ್ ವಾಲ್ಯೂಮನ್ನು ನೀವು ಚೆಕ್ ಮಾಡಬೇಕಾಗಿರುತ್ತೆ. ಫಾರ್ ಎಕ್ಸಾಂಪಲ್, ನಾನು ಅನಾಲಿಸಿಸ್ ಮಾಡಿದ ಪ್ರಕಾರ ಜನರಲ್ ಸ್ಟಡೀಸ್ ಮತ್ತು ಸ್ಪೆಸಿಫಿಕ್ ಪೇಪರ್ ಏನಿದೆ, ಸೊ ಇವೆರಡರಲ್ಲಿ ಅಫ್ಕೋರ್ಸ್ ಎರಡೂ ಕೂಡ ತುಂಬ ವಾಸ್ಟ್ ಸಿಲೆಬಸ್ ಆಗಿರುತ್ತೆ. ಬಟ್ ಎರಡನ್ನ ಹೋಲಿಕೆ ಮಾಡಿದಾಗ ಜನರಲ್ ಸ್ಟಡೀಸ್ ರಿಲೇಟಿವ್ಲಿ ಸ್ವಲ್ಪ ಕಡಿಮೆ ಇರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ಬೋದಾಗಿರುತ್ತೆ. ಫಾರ್ ಎಕ್ಸಾಂಪಲ್, ನಿಮ್ಮ ಸ್ಪೆಸಿಫಿಕ್ ಪೇಪರನ್ನು ನಾವು ನೋಡೋದೇ ಆದಲ್ಲಿ, ಸೊ ನಿಮ್ಮ ಗ್ರ್ಯಾಜುಯೇಷನಲ್ಲಿ ಸ್ಟಡಿ ಮಾಡಿರ್ತಕ್ಕಂಥ ಎಲ್ಲ ವಿಷಯಗಳನ್ನು ಅಲ್ಲಿ ಉಲ್ಲೇಖ ಮಾಡಿರ್ತಕ್ಕಂಥದ್ದನ್ನು ನಾವು ನೋಡ್ಬೋದಾಗಿರುತ್ತೆ. ಸೊ ಆ ಒಂದು ಕಾರಣದಿಂದ ಈ ಪರೀಕ್ಷೆಯನ್ನು ನೀವು ಪಾಸ್ ಆಗಬೇಕಾಗಿದ್ದಲ್ಲಿ ಈ ಜನರಲ್ ಸ್ಟಡೀಸ್, ಯಾಕಂದರೆ ಬಹಳಷ್ಟು ವಿದ್ಯಾರ್ಥಿಗಳು ಈಗಾಗಲೇ ಬೇರೆ ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೆ ನೀವು ತಯಾರಿ ನಡೆಸ್ತಾ ಇರ್ತೀರಾ. ಸೊ ಈ ಜನರಲ್ ಸ್ಟಡೀಸ್ ಬಗ್ಗೆ ನಿಮಗೆ ಸಾಮಾನ್ಯವಾಗಿ ಸ್ವಲ್ಪ ಏನೋ ನಾಲೆಜ್ ಈಗಾಗಲೇ ಇರುತ್ತೆ. ಸೊ ಅದನ್ನು ಇನ್ನು ಸ್ವಲ್ಪ ಅಪ್ಗ್ರೇಡ್ ಮಾಡಿಕೊಳ್ಳುವ ಮುಖಾಂತರ ಪಾಸ್ ಆಗ್ತಕ್ಕಂಥ ಸಾಧ್ಯತೆ ಬಹಳ ಜಾಸ್ತಿ ಇರುತ್ತೆ. ಅದರ ಜೊತೆಗೆ ನಿಮ್ಮ ನಿರ್ದಿಷ್ಟ ಪತ್ರಿಕೆಗೆ ಸಂಬಂಧಪಟ್ಟಂತೆ ಎಷ್ಟು ಸಾಧ್ಯವಾಗುತ್ತೆ, ಸೊ ಅಷ್ಟು ಒಂದು ಇನ್ಫಾರ್ಮೇಷನನ್ನು ನೀವು ಪರೀಕ್ಷೆಗೆ ಮುಂಚೆ ಸೊ ಕಲೆಕ್ಟ್ ಮಾಡುವ ಮುಖಾಂತರ ನೀವು ಪಾಸ್ ಆಗ್ತಕ್ಕಂಥ ಪ್ರಾಬಬಿಲಿಟಿ ಜಾಸ್ತಿ ಆಗುತ್ತೆ. ಹಾಗಿದ್ರೆ ಸಾಮಾನ್ಯ ಪತ್ರಿಕೆಯಲ್ಲಿ ನಾವು ಏನನ್ನ ಓದಬೇಕು? ಸಾಮಾನ್ಯ ಪತ್ರಿಕೆಯಲ್ಲಿ ಒಟ್ಟು 14 ಸಬ್ಜೆಕ್ಟ್ಸ್ಗಳ ಮೇಲೆ ನಿಮಗೆ ಪ್ರಶ್ನೆಗಳನ್ನು ನೀಡಲಾಗುತ್ತೆ. ಆ 14 ಸಬ್ಜೆಕ್ಟ್ಸ್ಗಳು ಯಾವ್ದ್ಯಾವ್ದು ಅಂತ ನಾನಿಲ್ಲಿ ಡಿಸ್ಕಸ್ ಮಾಡ್ತಾ ಬರ್ತೇನೆ. ಸೊ ಈ 14 ಸಬ್ಜೆಕ್ಟ್ಸ್ಗಳನ್ನು ನಾವು ಓದಬೇಕಾಗಿದ್ರೆ ಎಷ್ಟು ಸಬ್ಜೆಕ್ಟಿಂದ ಎಷ್ಟು ಪ್ರಶ್ನೆಗಳು ಬರುತ್ತೆ? ಸೊ ಯಾವುದೇ ಪರೀಕ್ಷೆಯಲ್ಲಿ ಯಾವ ಸಬ್ಜೆಕ್ಟಿಂದ ಎಷ್ಟು ಪ್ರಶ್ನೆಗಳು ಕೊಡಬೇಕಂತ ಯಾವುದೇ ಫಾರ್ಮುಲಾ ಇರೋದಿಲ್ಲ. ಸೊ ಈ 14 ಸಬ್ಜೆಕ್ಟ್ಸ್ಗಳಲ್ಲಿ ಯಾವ ಸೆಕ್ಷನಿಂದ ಎಷ್ಟು ಪ್ರಶ್ನೆಗಳನ್ನು ಬೇಕಾದರೂ ಕೇಳ್ತಕ್ಕಂಥ ಒಂದು ರೈಟ್ಸ್ ಅವರಲ್ಲಿರುತ್ತೆ. ಸೊ ಅದರಿಂದ ಪ್ರತಿಯೊಂದು ಸಬ್ಜೆಕ್ಟ್ಗೂ ನಾವು ಈಕ್ವಲ್ ಇಂಪಾರ್ಟೆನ್ಸನ್ನು ಕೊಟ್ಟು ಇಲ್ಲಿ ನಾವು ತಯಾರಿಯನ್ನು ಮಾಡಬೇಕಾಗಿರುತ್ತೆ. ಸೊ ಅವ್ರು ಮೆನ್ಷನ್ ಮಾಡಿರ್ತಕ್ಕಂಥ ಮೊದಲನೇ ಸಬ್ಜೆಕ್ಟ್ ಯಾವುದಾಗಿರುತ್ತೆ ಅಂದರೆ ಪ್ರಚಲಿತ ವಿದ್ಯಮಾನಗಳು ಅಥವಾ current affairs. So this is common in every examination. So ಸರಿಸುಮಾರು ಒಂದು ವರ್ಷದ ಪ್ರಚಲಿತ ಘಟನೆಗಳನ್ನು ನೀವು ಸಂಪೂರ್ಣವಾಗಿ ಓದ್ಕೊಳ್ಬೇಕಾಗಿರುತ್ತೆ. ಸೊ ಎರಡನೇದು ಸಾಮಾನ್ಯ ವಿಜ್ಞಾನ ಅಥವಾ ಜನರಲ್ ಸೈನ್ಸ್ ಅಂತ ಹೇಳ್ತೇವೆ. ಸೊ ಜನರಲ್ ಸೈನ್ಸಲ್ಲಿ ನೀವು ಫಿಸಿಕ್ಸ್, ಭೌತಶಾಸ್ತ್ರ, ಬಯಾಲಜಿ, ಜೀವಶಾಸ್ತ್ರ ಮತ್ತು ಕೆಮಿಸ್ಟ್ರಿ, ರಸಾಯನಶಾಸ್ತ್ರ. ಸೊ ಈ ಮೂರು ಸಬ್ಜೆಕ್ಟ್ಸ್ಗಳನ್ನು ಸಂಪೂರ್ಣವಾಗಿ ಕಲಿಯಬೇಕಾಗಿರುತ್ತೆ. ಸೊ ಸ್ಕೂಲ್ ಲೆವೆಲ್ ಸೈನ್ಸ್ ಏನಿರುತ್ತೆ, ಸೊ ಅಷ್ಟನ್ನು ನಾವು ಕಲಿತುಕೊಂಡ್ರೆ ಸಾಕು. ಸೊ ಈ ಒಂದು ಸಬ್ಜೆಕ್ಟ್ ಕಂಪ್ಲೀಟ್ ಆಗುತ್ತೆ. ಸೊ ಮೂರನೇದು ಕರ್ನಾಟಕ ಇತಿಹಾಸ ಮತ್ತು ಭೂಗೋಳಶಾಸ್ತ್ರ, ಅಂದರೆ ಹಿಸ್ಟ್ರಿ ಆಫ್ ಕರ್ನಾಟಕ ನಮಗೆ ಗೊತ್ತಿರಬೇಕು. ಅದ್ರ ಜೊತೆ history of geography of Karnataka ನಮಗೆ ಗೊತ್ತಿರಬೇಕಾಗಿರುತ್ತೆ. ಸೊ ಇವೆರಡೂ ಸಬ್ಜೆಕ್ಟ್ಸ್ಗಳು ಜನರಲ್ ಸ್ಟಡೀಸಲ್ಲಿ ನೀವು ಸಾಮಾನ್ಯವಾಗಿ ಓದ್ತಕ್ಕಂಥ ಸಬ್ಜೆಕ್ಟ್ಸ್ಗಳಾಗಿರ್ತವೆ. ಸೊ ಅದಾದಮೇಲೆ ಭಾರತದ ಇತಿಹಾಸ ಮತ್ತು ಭೂಗೋಳಶಾಸ್ತ್ರ, ಅಂದರೆ ಇಂಡಿಯನ್ ಹಿಸ್ಟರಿ ಮತ್ತು ಇಂಡಿಯನ್ ಜಿಯೋಗ್ರಫಿಯನ್ನು ನೀವು ಓದಬೇಕಾಗಿರುತ್ತೆ. ಸೊ ಈ ಒಂದು ಪರೀಕ್ಷೆಯಲ್ಲಿ ವರ್ಲ್ಡ್ ಜಿಯೋಗ್ರಫಿ ಇಲ್ಲ. ಸೊ ಇಲ್ಲಿ ಎಲ್ಲೂ ಕೂಡ ಏನೋ ಪ್ರಪಂಚ ಭೂಗೋಳಶಾಸ್ತ್ರವನ್ನು ಉಲ್ಲೇಖ ಮಾಡಲಾಗಿಲ್ಲ. ನೀವು ಕರ್ನಾಟಕದ ಭೂಗೋಳಶಾಸ್ತ್ರ ಮತ್ತು ಭಾರತದ ಭೂಗೋಳಶಾಸ್ತ್ರವನ್ನು ಸಂಪೂರ್ಣವಾಗಿ ನೀವು ಕಲಿಯಬೇಕಾಗಿರುತ್ತೆ. ಸೊ ಅದಾದಮೇಲೆ ಸಮಾಜ ವಿಜ್ಞಾನ ಅಂತ ಒಂದು ಬರುತ್ತೆ. ಸೊ ಇತ್ತೀಚೆಗೆ ನೀವು KPSC ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದ್ದೆ ಆದಲ್ಲಿ ಈ ಒಂದು ಸೋಶಿಯಾಲಜಿಗೆ ಸಂಬಂಧಪಟ್ಟಂತೆ ಕೆಲವೊಂದು ಪ್ರಶ್ನೆಗಳನ್ನು ಇಲ್ಲಿ ನೀಡ್ತಾ ಇದ್ದಾರೆ. ಸೊ ಈ ಒಂದು ಸೋಶಿಯಾಲಜಿಗೆ ಸಂಬಂಧಪಟ್ಟಂತೆ, ಅಂದರೆ ಸಮಾಜಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಸೊ ಒಂದು ಸಬ್ಜೆಕ್ಟನ್ನು ನೀವಿಲ್ಲಿ ಓದಬೇಕಾಗಿರುತ್ತೆ. ಸೊ ಆ ಒಂದು ಸಬ್ಜೆಕ್ಟನ್ನು ಕೂಡ ತರಗತಿಗಳಲ್ಲಿ ಕವರ್ ಮಾಡಲಾಗುತ್ತೆ. ಸೊ ಅದಾದಮೇಲೆ ಸಾಮಾನ್ಯ ಬೌದ್ಧಿಕ ಸಾಮರ್ಥ್ಯ, ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂತೆ ನೀವು ಅಭ್ಯಾಸ ಮಾಡಬೇಕು. ಭಾರತದ ಸಂವಿಧಾನ ಅಥವಾ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಅನ್ನ ನೀವು ಓದಬೇಕಾಗಿರುತ್ತೆ. ಸಾರ್ವಜನಿಕ ಆಡಳಿತ, ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್. ಆಕ್ಚುಲಿ ನಮ್ಮ ಜನರಲ್ ಸ್ಟಡೀಸ್ಗೆ ಹೋದಾಗ ನಾವು ಈ ಒಂದು ಸಬ್ಜೆಕ್ಟ್ಸ್ಗಳನ್ನು ಪ್ರಿಲಿಮ್ಸ್ ಎಕ್ಸಾಮಿನೇಷನ್ಗೆ ಓದೋದಿಲ್ಲ, ಮೇನ್ಸ್ಗೆ ಓದ್ತಕ್ಕಂಥವ್ರು ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಅನ್ನು ಓದ್ತಾರೆ. ಸೊ FDA, SDA ಅಥವಾ ಗ್ರೂಪ್ ಸಿ ಪರೀಕ್ಷೆಗಳಿಗೆ ಟಾರ್ಗೆಟ್ ಮಾಡ್ತಕ್ಕಂಥವ್ರು ಈ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಅನ್ನು ಓದಿರೋದಿಲ್ಲ. ಬಟ್ ಈ ಒಂದು ಪರೀಕ್ಷೆಯನ್ನ ತೆಗೆದುಕೊಳ್ಳಬೇಕಾಗಿದ್ದಲ್ಲಿ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಬಗ್ಗೆ ಕೂಡ ನೀವು ಓದಬೇಕಾಗಿರುತ್ತೆ. ಸೊ ಅದ್ರ ಜೊತೆಗೆ ಗ್ರಾಮೀಣ ಅಭಿವೃದ್ಧಿ ಅಥವಾ ರೂರಲ್ ಡೆವಲಪ್ಮೆಂಟ್ ಬಗ್ಗೆ ನೀವು ಓದಬೇಕಾಗಿರುತ್ತೆ. ಸೊ ಇತ್ತೀಚೆಗೆ PDO examination ಮುಗ್ದಿರೋದ್ರಿಂದ ಅಲ್ಲಿ rural development one of the important subjects ಆಗಿರುತ್ತೆ. ಸೊ ಅದರಿಂದ ಪ್ರಾಬಬಲಿ ಜನರಲ್ ಸ್ಟಡೀಸ್ಗೆ ಓದಿರ್ತಕ್ಕಂಥವ್ರು ಅಥವಾ PDO ಪರೀಕ್ಷೆಗೆ ತಯಾರಿಯಾಗಿರ್ತಕ್ಕಂಥವ್ರು ಈ ಒಂದು ಸಬ್ಜೆಕ್ಟನ್ನು ಆಲ್ರೆಡಿ ಓದಿರ್ತಾರೆ. ಈವನ್ ಅದರ್ವೈಸ್ ಸೊ ನಿಮ್ಮ ಸಿಲೆಬಸ್ ಅಲ್ಲಿ ಈ ಒಂದು ಸಬ್ಜೆಕ್ಟನ್ನು ಕೂಡ ನಾವು ಕವರ್ ಮಾಡ್ತಾ ಬರ್ತೇವೆ. ಸೊ ಅದಾದ್ಮೇಲೆ ಸೈನ್ಸ್ ಅಂಡ್ ಟೆಕ್ನಾಲಜಿ, ವಿಜ್ಞಾನ ಮತ್ತು ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟಂತೆ ನಾವು ಓದಬೇಕಾಗಿರುತ್ತೆ. ಸೊ ಈ ಒಂದು ಸಬ್ಜೆಕ್ಟ್ನಲ್ಲಿ ಅಥವಾ ಈ ಒಂದು ಸೈನ್ಸ್ ಅಂಡ್ ಟೆಕ್ನಾಲಜಿ ಏನಿದೆ, most of the question subject related ಬರೋದಕ್ಕಿಂತ ಹೆಚ್ಚಾಗಿ currentaffairs ಬೇಸ್ಡ್ ಮೇಲೆ ಪ್ರಶ್ನೆಗಳನ್ನು ಕೊಡುವುದರಿಂದ ಸೊ currentaffairs ಬೇಸ್ಡ್ ಮಾಹಿತಿಯನ್ನು ನಾವಿಲ್ಲಿ ಹೆಚ್ಚಾಗಿ ಚರ್ಚೆ ಮಾಡ್ತಕ್ಕಂಥದ್ದನ್ನು ನಾವು ನೋಡ್ಬೋದಾಗಿರುತ್ತೆ. ಸೊ ಅದಾದ್ಮೇಲೆ ಭಾರತದ ಅರ್ಥವ್ಯವಸ್ಥೆ ಅಂದ್ರೆ ಎಕಾನಮಿ ಆಫ್ ಇಂಡಿಯಾವನ್ನ ನಾವು ಸಂಪೂರ್ಣವಾಗಿ ಓದಬೇಕಾಗಿರುತ್ತೆ. ಅದಾದ್ಮೇಲೆ ಅಂತಾರಾಷ್ಟ್ರೀಯ ಸಂಬಂಧಗಳು, ಇಂಟರ್ನ್ಯಾಷನಲ್ ರಿಲೇಷನ್ಸ್, ಅಂದ್ರೆ ಭಾರತ ತನ್ನ ಬೇರೆ ಬೇರೆ ರಾಷ್ಟ್ರಗಳೊಂದಿಗೆ ಯಾವ ರೀತಿಯ ಒಂದು ರಿಲೇಷನ್ಸನ್ನು ಹೊಂದಿದೆ. ಅದು ಕೇವಲ ಗಡಿಯನ್ನು ಶೇರ್ ಮಾಡ್ಕೊಳ್ತಕ್ಕಂಥ ರಾಷ್ಟ್ರಗಳಲ್ಲ, ಗಡಿಯಿಂದ ಆಚೆ ಇರ್ತಕ್ಕಂಥ ಎಲ್ಲ ರಾಷ್ಟ್ರಗಳೊಂದಿಗೆ ಯಾವ ಯಾವ ಸಿಗ್ನಿಫಿಕೆಂಟ್ ಅಗ್ರಿಮೆಂಟ್ಸ್ಗಳಿದ್ದಾವೆ, ಯಾವ ಯಾವ ಇಂಟರ್ನ್ಯಾಷನಲ್ ಅಸೋಸಿಯೇಷನ್ಸ್ ಅಥವಾ ಗ್ರೂಪ್ಸ್ ಇದ್ದಾವೆ, ಇತ್ತೀಚೆಗೆ ಯಾವ ಯಾವ ಒಪ್ಪಂದಗಳನ್ನು ಮಾಡ್ಕೊಂಡಿದ್ದಾರೆ. ಸೊ ಇವೆಲ್ಲದರ ಬಗ್ಗೆ ನಾವು ಇಂಟರ್ನ್ಯಾಷನಲ್ ರಿಲೇಷನ್ಸ್ ಅಥವಾ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ನಾವು ಓದಬೇಕಾಗಿರುತ್ತೆ. ಸೊ ಅದಾದಮೇಲೆ ಪರಿಸರ ವಿಜ್ಞಾನ ಅಥವಾ ಎನ್ವೈರ್ನ್ಮೆಂಟ್ ಅಂಡ್ ಎಕಾಲಜಿ ಅಂತ ಹೇಳ್ತೇವೆ. ಸೊ ಇದರಲ್ಲೂ ಕೂಡ ಬೇಸಿಕ್ಸ್ ಕೂಡ ಬರುತ್ತೆ, ಅದ್ರ ಜೊತೆಗೆ ಸಾಕಷ್ಟು currentaffairs ಕೂಡ ಇರುತ್ತೆ. So basics plus current affairs related environment ecology ಓದಬೇಕಾಗಿರುತ್ತೆ. So ಇದನ್ನು ಕೂಡ ಎಕ್ಸಾಮಿನೇಷನ್ಗೆ ಎಷ್ಟು ಅವಶ್ಯಕತೆ ಇದೆ, ಸೊ ಅಷ್ಟನ್ನ ತರಗತಿಗಳಲ್ಲಿ ನಾವು ಡಿಸ್ಕಸ್ ಮಾಡ್ತಾ ಬರ್ತೇವೆ. ಅದಾದ್ಮೇಲೆ ತಾರ್ಕಿಕ ಆಲೋಚನೆ ಅಥವಾ ರೀಸನಿಂಗ್ ಅಂತ ಹೇಳ್ತೇವೆ. ಸಿ ಮೆಂಟಲ್ ಎಬಿಲಿಟಿ ಮತ್ತೆ ರೀಸನಿಂಗ್ ಹ್ಯಾಂಡ್ ಟು ಹ್ಯಾಂಡ್ ಒಟ್ಟಿಗೆ ಬರುತ್ತೆ. ಸೊ ಅದು ಮ್ಯಾಥಮೆಟಿಕ್ಸ್ ಮತ್ತೆ ನಮ್ಮ ರೀಸನಿಂಗ್ಗೆ ಸಂಬಂಧಪಟ್ಟಂತೆ ನಾವು ಕಲಿಯಬೇಕಾಗಿರುತ್ತೆ. ಸರಿಸುಮಾರು 7ರಿಂದ 8 ಅಥವಾ ಮ್ಯಾಕ್ಸಿಮಮ್ 10 ಪ್ರಶ್ನೆಗಳನ್ನು ನಾವು ಎಕ್ಸಾಮಿನೇಷನ್ ಅಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದಾಗಿರುತ್ತೆ. ಅದಾದ್ಮೇಲೆ ದೈನಂದಿನ ಗ್ರಹಿಕೆಯ ವಿಷಯಗಳು. ದೈನಂದಿನ ಗ್ರಹಿಕೆಯ ವಿಷಯಗಳು ಅಂದ್ರೆ ಸಬ್ಜೆಕ್ಟ್ಸ್ ಆಫ್ ಡೈಲಿ ಕಾಂಪ್ರಹೆನ್ಷನ್ ಅಂತ ಹೇಳ್ತೇವೆ. ನಮ್ಮ ದಿನನಿತ್ಯದ ಜೀವನದಲ್ಲಿ ನಮ್ಮ ಸುತ್ತಮುತ್ತ ನಡೀತಕ್ಕಂಥ ಒಂದು ವಿಜ್ಞಾನ ಏನಿದೆ, ಅಪ್ಲೈಡ್ ಸೈನ್ಸ್ನ ಮೇಲೆ ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ತಾರೆ. ಸೊ ಅದನ್ನ ನಾವು ಸೈನ್ಸ್ ಅಥವಾ ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ ಏನಿರುತ್ತೆ, ಸೊ ಅದ್ರ ಜೊತೆಗೆ ಸೈಮಲ್ಟೇನಿಯಸ್ ಆಗಿ ಈ ಒಂದು ಅಪ್ಲೈಡ್ ಸೈನ್ಸ್ ಅನ್ನ ನಾವು ಕವರ್ ಮಾಡ್ತೇವೆ. ಸೊ ಇಷ್ಟು ಸಬ್ಜೆಕ್ಟ್ಸ್ಗಳನ್ನ ಈ ಜನರಲ್ ಸ್ಟಡೀಸ್ ಅಥವಾ ಪೇಪರ್ 1 ಏನಿದೆ, ಸೊ ಅದರಲ್ಲಿ ನೀವು ಸಂಪೂರ್ಣವಾಗಿ ಕಲಿಯಬೇಕಾಗಿರುತ್ತೆ. ಸೊ ಈ ಒಂದು ಜನರಲ್ ಸ್ಟಡೀಸ್ಗೆ ಸಂಬಂಧಪಟ್ಟಂತೆ ಅಂದರೆ ಪೇಪರ್ 1ಗೆ ಸಂಬಂಧಪಟ್ಟಂತೆ ಜ್ಞಾನಗಂಗೋತ್ರಿ ಸಂಸ್ಥೆಯಲ್ಲಿ ತರಗತಿಗಳನ್ನು ಫೆಬ್ರವರಿ 5ನೇ ತಾರೀಕಿನಿಂದ ನಾವು ಲಾಂಚ್ ಮಾಡ್ತಾ ಇದ್ದೇವೆ. ಸೊ ತರಗತಿಗಳ ಟೈಮಿಂಗ್ಸ್ ಎಲ್ಲಿ ಹೇಗಿರುತ್ತಂದರೆ 2 ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಮಧ್ಯಾಹ್ನ. ಸೊ 7:30ಕ್ಕೆ ಅದು ಕೊನೆಗೊಳ್ಳುತ್ತೆ. ಅಂದರೆ 2 ಗಂಟೆಯಿಂದ 7:30 PM, 2 PM ಇಂದ 7:30 PM ವರೆಗೂ ಕ್ಲಾಸಸ್ಗಳನ್ನು ಕಂಡಕ್ಟ್ ಮಾಡಲಾಗುತ್ತೆ. ಸೊ ಈ ಒಂದು ತರಗತಿಗಳನ್ನು ಆಫ್ಲೈನ್ ಮತ್ತು ಆನ್ಲೈನ್ ಎರಡು ಪ್ಯಾಟರ್ನಲ್ಲಿ ನೀವು ತೆಗೆದುಕೊಳ್ಬೋದಾಗಿರುತ್ತೆ. ಸೊ ಕ್ಲೋಸ್ ಬೈ ಇರ್ತಕ್ಕಂಥವರು ಆಫ್ಲೈನ್ ಬರ್ಬೋದಾಗಿರುತ್ತೆ, ದೂರದ ವಿದ್ಯಾರ್ಥಿಗಳು ಸೊ ಇದೇ ಒಂದು ಕೋರ್ಸನ್ನು ನೀವು ಆನ್ಲೈನಲ್ಲಿ ತೆಗೆದುಕೊಳ್ಬೋದಾಗಿರುತ್ತೆ. ಸೊ ಈ ಕೋರ್ಸನ್ನು ಕಂಪ್ಲೀಟ್ ಮಾಡಲಿಕ್ಕೆ 4 ಮಂತ್ಸ್ ಅಥವಾ 4 ತಿಂಗಳಲ್ಲಿ ಸಂಪೂರ್ಣವಾಗಿರ್ತಕ್ಕಂಥ ಸಿಲೆಬಸ್ಸನ್ನು ಮುಗಿಸಲಾಗುತ್ತೆ. ಸಿಲೆಬಸ್ನ ಜೊತೆಗೆ testseries ಅಥವಾ ಅಣಕು ಪರೀಕ್ಷೆಗಳನ್ನು ನೀಡಲಾಗುತ್ತೆ. ಈ ಪರೀಕ್ಷೆಗೆ ಬೇಕಾಗಿರ್ತಕ್ಕಂಥ ಸ್ಟಡಿ ಮಟೀರಿಯಲ್ ಅಂದರೆ ಏನನ್ನ ಓದಬೇಕು ಆ ಒಂದು ಮೆಟೀರಿಯಲನ್ನು ಕೂಡ ಈ ಒಂದು ಕೋರ್ಸ್ನ ಜೊತೆಗೆ ನಿಮಗೆ ನೀಡಲಾಗುತ್ತೆ. ಸೊ ಈ ಒಂದು ಕೋರ್ಸ್ಗೆ ಸಂಬಂಧಪಟ್ಟಂತೆ ಸಿಲೆಬಸ್ ಆಗಿರ್ಬೋದು ಅಥವಾ ಅಡ್ಮಿಷನ್ ರಿಲೇಟೆಡ್ ಏನಾದರೂ ಡೌಟ್ಸ್ ಆಗಿರ್ಬೋದು, ಈ ಎಲ್ಲ ಮಾಹಿತಿಗಾಗಿ ನೀವು ಜ್ಞಾನಗಂಗೋತ್ರಿ ಸಂಸ್ಥೆಯನ್ನು ಸಂಪರ್ಕಿಸಬಹುದಾಗಿರುತ್ತೆ. ಸೊ ಇಲ್ಲಿ ಜ್ಞಾನಗಂಗೋತ್ರಿ ಸಂಸ್ಥೆಯ ಎಲ್ಲ ಕಾಂಟ್ಯಾಕ್ಟ್ ನಂಬರ್ಸನ್ನು ಕೊಟ್ಟಿರ್ತೇವೆ. ಸೊ ಇದಕ್ಕೆ ದಾಖಲೆಯನ್ನು, I mean to say ಅಡ್ಮಿಷನನ್ನು ಮಾಡ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅರ್ಲಿ ಬರ್ಡ್ ಆಫರ್ ಕೂಡ ಇರುತ್ತೆ. ಸೊ ಈ ಒಂದು ಆಫರ್ಗಾಗಿ ನೀವು ತ್ವರಿತವಾಗಿ ಜ್ಞಾನಗಂಗೋತ್ರಿ ಸಂಸ್ಥೆಯನ್ನು ಸಂಪರ್ಕಿಸಬಹುದಾಗಿರುತ್ತೆ. Thank you very much.